ನಮಸ್ಕಾರ ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಅವರು ಯಾವೆಲ್ಲ ಸಿನಿಮಾಗಳಲ್ಲಿ ಅತಿಥಿ ಪಾತ್ರ ಮಾಡಿದ್ದಾರೆ ಎಂಬುದನ್ನ ನೋಡೋಣ. ತುಂಟಾಟ 2002ರಲ್ಲಿ ತೆರೆಕಂಡ ಅನಿರುದ್ಧ್, ರೇಖಾ ವೇದವ್ಯಾಸ್ ಹಾಗೂ ಛಾಯಾ ಸಿಂಗ್ ಲೀಡ್ ರೋಲ್ನಲ್ಲಿ ನಟಿಸಿದ್ದ ತುಂಟಾಟ ಸಿನಿಮಾದ ಸುತ್ತಮುತ್ತ ಯಾರೂ ಇಲ್ಲ ಎಂಬ ಹಾಡಿನಲ್ಲಿ ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಅವರು ಗೆಸ್ಟ್ ರೋಲ್ನಲ್ಲಿ ಕಾಣಿಸಿಕೊಂಡಿದ್ದಾರೆ. ರಾಜು ಕನ್ನಡ ಮೀಡಿಯಂ 2008ರಲ್ಲಿ ಬಿಡುಗಡೆಯಾದ ಗುರುನಂದನ್ ಹಾಗೂ ಅವಂತಿಕಾ ಶೆಟ್ಟಿ ನಟನೆಯ ರಾಜು ಕನ್ನಡ ಮೀಡಿಯಂ ಸಿನಿಮಾದಲ್ಲಿ ಕಿಚ್ಚ ಸುದೀಪ್ ಅವರು ದೀಪಕ್ ಚಕ್ರವರ್ತಿ ಎಂಬ ಬಿಸ್ನೆಸ್ ಮ್ಯಾನ್ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಮಾತಾಡ್ ಮಾತಾಡ್ ಮಲ್ಲಿಗೆ ಕನ್ನಡದ ಎವರ್ಗ್ರೀನ್ ಜೋಡಿ ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಮತ್ತು ಸುಹಾಸಿನಿ ಅಭಿನಯದ ಮಾತಾಡ್ ಮಾತಾಡ್ ಮಲ್ಲಿಗೆ ಸಿನಿಮಾದಲ್ಲಿ ಸುದೀಪ್ ಅವರು ಉಗ್ರಗಾಮಿ ನಾಯಕನಾಗಿ ಕಾಣಿಸಿಕೊಂಡಿದ್ರು. ಆ ಮೂಲಕ ವಿಷ್ಣು ಜೊತೆ ತೆರೆ ಹಂಚಿಕೊಂಡಿದ್ರು. ಜೊತೆಗೆ ಈ ಚಿತ್ರದ ಎಲ್ಲಾ ಮಾಯಾ ಹಾಡಿನಲ್ಲೂ ಕಾಣಿಸಿಕೊಂಡಿದ್ದರು. ಅಂದಹಾಗೆ ಈ ಸಿನಿಮಾವನ್ನ ನಾಗತಿಹಳ್ಳಿ ಚಂದ್ರಶೇಖರ್ ನಿರ್ದೇಶನ ಮಾಡಿದ್ರು. Care of footpath master Kishan ನಿರ್ದೇಶಿಸಿ ನಟಿಸಿರುವ ಕೇರ್ ಆಫ್ ಫುಟ್ಪಾತ್ ಸಿನಿಮಾದಲ್ಲಿ ಸುದೀಪ್ ಅವರು ಶಂಕರ್ ಎಂಬ ಒಂದು ಪುಟ್ಟ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ರು. 2006ರಲ್ಲಿ ತೆರೆಕಂಡ ಈ ಸಿನಿಮಾ ಗಿನ್ನಿಸ್ ದಾಖಲೆ ಬರೆದಿತ್ತು. ಈ ಚಿತ್ರದಲ್ಲಿ ಜಾಕಿ ಶ್ರಾಫ್, ಮುಖ್ಯಮಂತ್ರಿ ಚಂದ್ರು, ತಾರಾ ಮೊದಲಾದವರ ತಾರಬಳಗವಿತ್ತು. ಜಾಕ್ಪಾಟ್ 2006ರಲ್ಲಿ ರಿಲೀಸ್ ಆದ ಧ್ಯಾನ್ ಶುಭಪುಂಜ, ಹರ್ಷ, ಡೈಸಿ ಬೋಪಣ್ಣ ಅಭಿನಯಿಸಿರುವ ಜಾಕ್ಪಾಟ್ ಸಿನಿಮಾದ ಒಂದೇ ಒಂದು ಆಸೆ ಹಾಡಿನಲ್ಲಿ ನಾಯಕಿಯ ಜೊತೆಗೆ ಕಿಚ್ಚ ಸುದೀಪ್ ಹೆಜ್ಜೆ ಹಾಕಿದ್ರು. ಗುನ್ನ 2005ರಲ್ಲಿ ತೆರೆಕಂಡ ಮಯೂರ್ ಪಟೇಲ್ ಹಾಗೂ ಚೈತ್ರ ಅಭಿನೇತ ಗುನ್ನಾ ಸಿನಿಮಾದಲ್ಲಿ ಕನ್ನಡ ರಾಜ್ಯೋತ್ಸವಕ್ಕೆ ಬರುವ ಸೂಪರ್ ಸ್ಟಾರ್ ಸುದೀಪ್ ಪಾತ್ರದಲ್ಲಿ ಅತಿಥಿಯಾಗಿ ಕಾಣಿಸಿಕೊಂಡಿದ್ರು. ಜೊತೆಗೆ ಒಂದು ಹಾಡಿನಲ್ಲಿಯೂ ಕಿಚ್ಚ ಕಾಣಿಸಿಕೊಂಡಿದ್ರು. ಮೇಘವೇ ಮೇಘವೇ 2009ರಲ್ಲಿ ಬಿಡುಗಡೆಯಾದ ರಾಮ್ ಕ್ರೇಜಿ ಸಿಂಗ್ ಅಭಿನಯದ ಮೇಘವೇ ಮೇಘವೇ ಸಿನಿಮಾದಲ್ಲಿ ಸುದೀಪ್ ಅವರು ಆಕ್ಟರ್ ಸುದೀಪ್ ಆಗಿ ನೋ ಎಂಟ್ರಿ ಎಂಬ ಹಾಡಿನಲ್ಲಿಯೂ ಕಾಣಿಸಿಕೊಂಡಿದ್ದಾರೆ. ಐತಲಕಡಿ 2010ರಲ್ಲಿ ರಿಲೀಸ್ ಆದ ರಂಗಾಯಣ ರಘು ಹಾಗೂ ಬುಲೆಟ್ ಪ್ರಕಾಶ್ ಅವರು ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಂಡಿರುವ ಐತಲಕಡಿ ಸಿನಿಮಾದಲ್ಲಿ ಸಾಕಷ್ಟು ನಟರು ಗೆಸ್ಟ್ ರೋಲ್ನಲ್ಲಿ ಕಾಣಿಸಿಕೊಂಡಿದ್ದಾರೆ. ರವಿಚಂದ್ರನ್, ದುನಿಯಾ ವಿಜಯ್, ಜಗ್ಗೇಶ್, ವಿಜಯ್ ರಾಘವೇಂದ್ರ ಮುಂತಾದವರು ಅತಿಥಿ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ರು. ಸುದೀಪ್ ಕೂಡ ಒಂದು ಹಾಡಿನಲ್ಲಿ ಕಾಣಿಸಿಕೊಂಡಿದ್ದಾರೆ. ರಂಗನ್ ಸ್ಟೈಲ್ 2014ರಲ್ಲಿ ಬಿಡುಗಡೆಯಾದ ಪ್ರದೀಪ್ ಕನ್ನಿಕಾ ತಿವೇರಿ ಅಭಿನೇತ ರಂಗನ್ ಸ್ಟೈಲ್ ಸಿನಿಮಾದಲ್ಲಿ ಕಿಚ್ಚ ಸುದೀಪ್ ಅವರು ಸಿಸಿಬಿ ಆಫೀಸರ್ ಕೃಷ್ಣ ಎಂಬ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಕಿಚ್ಚು 2008ರಲ್ಲಿ ಬಿಡುಗಡೆಯಾದ ಧ್ರುವ ಶರ್ಮಾ, ರಾಗಿಣಿ ದ್ವಿವೇದಿ ಹಾಗೂ ಅಭಿನಯ ಅವರು ನಟಿಸಿರುವ ಕಿಚ್ಚು ಸಿನಿಮಾದಲ್ಲಿ ಸುದೀಪ್ ಅವರು ಫಾರೆಸ್ಟ್ ಆಫೀಸರ್ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಮಂಗಳವಾರ ರಜಾ ದಿನ 2021ರಲ್ಲಿ ರಿಲೀಸ್ ಆದ ಚಂದನ್ ಆಚಾರ್ ಹಾಗೂ ಲಾಸ್ಯ ನಾಗರಾಜ್ ಅಭಿನಯಿಸಿರುವ ಮಂಗಳವಾರ ರಜಾ ದಿನ ಸಿನಿಮಾದಲ್ಲಿ ಕಿಚ್ಚ ಆಕ್ಟರ್ ಸುದೀಪ್ ಆಗಿ ಕಾಣಿಸಿಕೊಂಡಿದ್ದಾರೆ. ಲವ್ you Alia 2016ರಲ್ಲಿ ರಿಲೀಸ್ ಆದ ವಿ ರವಿಚಂದ್ರನ್ ಹಾಗೂ ಭೂಮಿಕಾ ಚಾವ್ಲಾ ಅಭಿನಯಿಸಿರುವ ಲವ್ you Alia ಸಿನಿಮಾದಲ್ಲಿ ಸುದೀಪ್ ಅವರು ಅತಿಥಿ ಪಾತ್ರವೊಂದರಲ್ಲಿ ಕಾಣಿಸಿಕೊಂಡಿದ್ರು. ಅಪೂರ್ವ 2016ರಲ್ಲಿ ರಿಲೀಸ್ ಆದ ವಿ ರವಿಚಂದ್ರನ್ ನಿರ್ದೇಶಿಸಿ ನಟಿಸಿ ನಿರ್ಮಾಣ ಮಾಡಿರುವ ಅಪೂರ್ವ ಸಿನಿಮಾದಲ್ಲಿಯೂ ಕಿಚ್ಚ ಸುದೀಪ್ ಅವರು ಅತಿಥಿ ಪಾತ್ರವೊಂದರಲ್ಲಿ ಕಾಣಿಸಿಕೊಂಡಿದ್ರು. ಇದಿಷ್ಟು ಇಂದಿನ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಕುತೂಹಲಕಾರಿ ವಿಷಯಗಳೊಂದಿಗೆ ಸಿಗೋಣ. ನಮಸ್ಕಾರ.